ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಊಟ, ನೀರು, ಹಣ್ಣು ಎಲ್ಲವನ್ನು ಪ್ಯಾಕ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಹೊರಟಿದ್ದೀನಿ ಅಂತ ಅನ್ನಿಸ್ತಿದೆ ಅಲ್ವಾ? ಹೌದು, ನಾವೊಂದು ಜಾಗಕ್ಕೆ ಹೊರಡ್ತಾ ಇದ್ದೀನಿ. ಸೊ ಮುಂದೆ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ.
ಹಾಯ್ ಮಾಡಿ. ಹಾಯ್ ಬಂಟಿ. ಹಾಯ್. ಎಷ್ಟಲ್ಲಿ ತೋರ್ಸು ನಿಂದು ಮಗನೇ ಬಂಟಿ.
ಬರುವಲ್ಲ ಅಲ್ಲಿ.
ಹಾಯ್, ಇವತ್ತು ನಾವು ಒಂದು ವಿಶೇಷವಾದಂತಹ ಜಾಗಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ. ಬನ್ನಿ, ಮುಂದೆ ಈ ವ್ಲಾಗಲ್ಲಿ ತೋರಿಸ್ತೀನಿ ಹೇಗೆ ಹೋಗ್ತೀವಿ, ಹೇಗೆ ಹೇಗೆ ಟ್ರಾವೆಲ್ ಮಾಡ್ತೀವಿ ಅಂತ ಎಲ್ಲ. ಸೊ
ಹೌದು, ನಾವು ತುಂಬಾ ಫೇಮಸ್ ಆಗಿರುವಂತಹ, ಕರ್ನಾಟಕದಲ್ಲಿ viral ಆಗಿರುವಂತಹ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಗೆಸ್ ಮಾಡಿ, ನೆಕ್ಸ್ಟ್ ನಾನು ಹೇಳ್ತೀನಿ. ನಾನು ಬರೋ ಅಷ್ಟರಲ್ಲಿ ನಮ್ಮ ಮಗಳು ಹಾಗೆ ನಮ್ಮ ಅತ್ತಿಗೆ ಎಲ್ಲ ರೆಡಿಯಾಗಿದ್ದರು. ಹಾಗೆ ಅವರು ಕೂಡ ಕೆಳಗಡೆ ಬಂದರು. ನಮ್ಮ ಮನೆ ಮತ್ತು ನಮ್ಮ ಅತ್ತಿಗೆ ಮನೆ ಬರೀ ಎರಡೇ ಎರಡು ನಿಮಿಷ ಆಗುತ್ತೆ. ಸೊ ನಾವು ಬಂದ್ವಿ, ಅವರು ಕೂಡ ರೆಡಿ ಆಗಿದ್ದರು. ಹಾಗೆ ಅವ್ರ ಕಾರಲ್ಲಿ ನಾವಿವಾಗ ಹೊರಟಿದ್ದೀವಿ. ನಾವಿವಾಗ ಚನ್ನರಾಯಪಟ್ಟಣದಿಂದ ಶ್ರವಣಬೆಳಗೊಳಕ್ಕೆ ಹೋಗ್ತಾರಲ್ಲ, ಆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ನನಗೇನು ಅಷ್ಟು ರೂಟ್ ಗೊತ್ತಿಲ್ಲ, ನಮ್ಮ ಅಣ್ಣನಿಗೆ ಗೊತ್ತಿದೆ, ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗೆ ನಾವು ಕೂಡ ಹೋಗ್ತಾ ಇರೋದು. ಶ್ರವಣಬೆಳಗೊಳಕ್ಕೆ ಹೋಗಬೇಕಾದ್ರೆ ಈ ಥರ ಒಂದು ದೊಡ್ಡ ಕೆರೆ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು, ತುಂಬಾ ದೊಡ್ಡದಾಗಿತ್ತು. ಅಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ ಎಲ್ಲ ಇದೆಯಂತೆ, ಹಾಗೆ ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆಯಂತೆ. ಸೊ ನಾವು ಇನ್ನೊಂದು ಸತಿ ಇಲ್ಲಿ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಯಾವಾಗ ಬರ್ತೀವಿ ಅಂತ ಗೊತ್ತಿಲ್ಲ. ಸೊ ಬಂದಾಗ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ದೊಡ್ಡದಾಗಿದೆ ಕೆರೆ. ಹಾಗೆ ಆ ಸ್ಕೈ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ನಿಮಗೂ ಕೂಡ ತೋರಿಸೋಣ ಅಂತ ಒಂದು ಕ್ಲಿಪ್ನ ತೊಗೊಂಡಿದ್ದೀನಿ. ಸೊ ಹಾಗೆ ಮುಂದೆ ಹೋಗ್ತಾ ಶ್ರವಣಬೆಳಗೊಳ ಬೆಟ್ಟ ಇದೆಯಲ್ಲ, ಅದರ ಹಿಂದಿನ ರೋಡಲ್ಲೇ ನಾವು ಪಾಸ್ ಆಗ್ತೀವಿ. ಸೊ ಅಲ್ಲಿ ಕಾಣಿಸ್ತಿರ್ಬೋದು, ಗೊಮ್ಮಟೇಶ್ವರಂದು ತಲೆ ಮಾತ್ರ ಕಾಣಿಸ್ತಾ ಇದೆ. ನಾವು ಬ್ಯಾಕ್ ಸೈಡ್ ಹೋಗ್ತಾ ಇರೋದು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡು, ಇವಳು ನಮ್ಮ ಅತ್ತಿಗೆ ಮಗಳು ಆದ್ಯಾ ಅಂತ, ಹಾಗೆ ಇವನು ನನ್ನ ಮಗ ದಿಶಾನ್. ಇವರಿಬ್ಬರು ಒಂದೇ ಏಜ್ ಗ್ರೂಪು. ಸೊ ಅವರಿಬ್ಬರು ಯಾವಾಗಲೂ ಫ್ರೆಂಡ್ಸ್ ಥರ ಜೊತೆಗೇ ಇರ್ತಾರೆ. ಸೊ ಅವರಿಬ್ಬರನ್ನ ಮುಂದೆ ಕೂರಿಸ್ಬಿಟ್ಟಿದ್ದೀವಿ, ನಾವೆಲ್ಲ ಹಿಂದೆ ಕೂತ್ಕೊಂಡಿದ್ದೀವಿ. ತುಂಬಾ ಗಾಳಿ ಬರ್ತಾ ಇರುತ್ತಲ್ವಾ, ಸೊ ಹಂಗಾಗಿ ನನ್ನ ಮಗನ ಕ್ಯಾಪ್ನ ನಾನೇ ಹಾಕೊಂಡ್ಬಿಟ್ಟಿದ್ದೀನಿ. ನನ್ನ ಮಗಂಗೆ ಸ್ವಲ್ಪ ನಿದ್ದೆ ಬರೋ ಥರ ಇದೆ, ಹಂಗೆ ಮಲಗಿದ್ದಾನೆ ಅಕ್ಕ ಜೊತೆ. ನೀವು ಅನ್ಕೋತಿರ್ಬೋದು ಇವರೆಲ್ಲಪ್ಪ ಹೋಗ್ತಿದ್ದಾರೆ ಅಂತ. ಸೊ ನಾನಿವಾಗ ಆನ್ಸರ್ ಮಾಡ್ತೀನಿ. ಇತ್ತೀಚೆಗೆ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರುವಂಥ, ತುಂಬಾ ವೀಡಿಯೋಗಳಲ್ಲಿ ನೋಡಿರುವಂಥ ದೇವಸ್ಥಾನ ಚನ್ನಪಟ್ಟಣದ ಹತ್ರ ಇದೆಯಲ್ಲ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ, ನಾವು ಕೂಡ ಅಲ್ಲಿ ಹೋಗ್ತಾ ಇದ್ದೀವಿ. ತುಂಬ ವೀಡಿಯೋಸಲ್ಲಿ ನೋಡಿರೋ ಪ್ರಕಾರ ನಿಮಗೂ ಕೂಡ ಗೊತ್ತಿರುತ್ತೆ ಇಲ್ಲಿ ತುಂಬಾ ಪವರ್ಫುಲ್ ದೇವಸ್ಥಾನ ಇದು ಅಂತ. ಸೊ ನಾವು ಕೂಡ ಒಂದು ಕ್ಯೂರಿಯಾಸಿಟಿಯಿಂದ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದ ದಿನ ಶನಿವಾರ, ತುಂಬ ಜನ ಕಮ್ಮಿ ಇದ್ದರು. ನನಗಂತೂ ಖುಷಿ ಆಯಿತು. ಕೆಲವೊಂದು ವೀಡಿಯೋಗಳಲ್ಲಿ ನೋಡಿರೋ ಪ್ರಕಾರ ಕಾಲಿಡೋಕ್ಕೂ ಜಾಗ ಇರಲ್ಲ, ಆ ಥರ ಎಲ್ಲ ಇರುತ್ತೆ. ಸೊ ನಾವು ಹೋದಾಗ ತುಂಬಾ ಕಮ್ಮಿ ಜನ ಇದ್ರಲ್ಲ, ಆರಾಮಾಗಿ ದೇವ್ರನ್ನೆಲ್ಲ ನೋಡ್ಕೊಬೋದು, ಆರಾಮಾಗಿ ಕೂತ್ಕೋಬೋದು ಅಂತ ಎಲ್ಲ ಅಂದ್ಕೊಂಡೆ. ಅದೇ ಥರ ಆಯಿತು. ಸೊ ಅಲ್ಲಿ ಎಂಟ್ರಿ ಹತ್ರ ಕೆಲವೊಂದು ಅಂಗಡಿಗಳೆಲ್ಲ ಇದೆ, ಅದನ್ನೆಲ್ಲ ನೋಡಿಕೊಂಡು ಹಾಗೆ ಮುಂದೆ ಬಂದ್ವಿ. ನೀವು ಕೂಡ ಪ್ಲ್ಯಾನ್ ಮಾಡ್ಕೊಳ್ಳಿ, ಈ ಥರ ಶನಿವಾರ, ಸೋಮವಾರ, ಬುಧವಾರ, ಗುರುವಾರ ಅಂಥ ದಿನಗಳು ಬನ್ನಿ. ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಂಥ ದಿನಗಳು ತುಂಬ ಜನ ಇರ್ತಾರಂತೆ. ಸೊ ಅವತ್ತು ಬಿಟ್ಟು ಬಾಕಿ ದಿನ ಬಂದರೆ ಈ ಥರ ನೋಡಿ ಆರಾಮಾಗಿ ಎಲ್ಲವನ್ನು ಆರಾಮಾಗಿ ನೋಡಿಕೊಂಡು ದೇವ್ರನ್ನೂ ಕೂಡ ಒಂದು ನಾವಂತೂ 4-5 ಸತಿ ಹೋಗೋದು ಬರೋದು ಆ ಥರ ಎಲ್ಲ ಮಾಡಿಬಿಟ್ವಿ. ಅಷ್ಟು ಆರಾಮಾಗಿ ಇತ್ತು. ತುಂಬ ಜನ ಇದ್ದಾಗ ಅಷ್ಟೊಂದು ಆರಾಮಾಗಿ ನೋಡ್ಕೊಂಡು ಬರೋಕ್ಕಾಗೋದಿಲ್ಲ. ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಅತ್ತಿಗೆ ದೇವ್ರಿಗೆ ಪೂಜೆ ಸಾಮಾನೆಲ್ಲ ತಗೋತಾ ಇದ್ದಾರೆ. ತಗೊಂಡು ಹಾಗೆ ಮುಂದೆ ಬಂದ್ವಿ. ಸೊ ನಾನಂತೂ ಫಸ್ಟ್ ಟೈಮ್ ಬಂದಿರೋದ್ರಿಂದ ಎಲ್ಲವನ್ನು ಕ್ಲೀನಾಗಿ ನೋಡ್ತಾ ಇದ್ದೀನಿ ನಿಧಾನವಾಗಿ. ಆಹಾ, ಆ ಸ್ಕೈಗೂ ಆ ದೇವಿಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬಾ ಇಂಪ್ರೂವ್ ಮಾಡಿದ್ದಾರೆ. ಹಿಂದೆ ಹಳೆ ವೀಡಿಯೋಸ್ ಎಲ್ಲ ನೋಡಿದಾಗ ಇಷ್ಟೊಂದೆಲ್ಲ ಇಂಪ್ರೂವ್ಮೆಂಟೇ ಆಗಿಲ್ಲ, ಬಟ್ ಇವಾಗ ನಾವು ಬಂದಾಗ ಓ ಇಷ್ಟೊಂದೆಲ್ಲ ಆಗಿದೆಯಾ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಾಗಿದೆ. ಒಂದು ವಾರ ಬಿಟ್ಟು ಇನ್ನೊಂದು ವಾರ ಬರೋರ್ಗೂ ಅಷ್ಟೇ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ತುಂಬಾ ಬೇಗ ಬೆಳೀತಿರುವಂಥ ದೇವಸ್ಥಾನ ಇದು. ಚಾಮುಂಡೇಶ್ವರಿಯ ವಿಗ್ರಹ ಇದೆಯಲ್ಲ, ಅದಂತೂ 18 ಕೈಗಳಿಂದ ಮಾಡಿರುವಂತಹದ್ದು, ಹಾಗೆ ಪಂಚಲೋಹದಿಂದ ಮಾಡಿರುವಂತಹ ವಿಗ್ರಹ ಅದು. ಕರ್ನಾಟಕದಲ್ಲೇ ಚಾಮುಂಡೇಶ್ವರಿಯ ಅತ್ಯಂತ ದೊಡ್ಡ ವಿಗ್ರಹ ಸದ್ಯಕ್ಕೆ ಇದೆ ಇರುವಂಥದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಕಣ್ಣಿಗೆ ಆಕರ್ಷಕವಾಗಿದೆ. ಹಾಗೆ ಆ ದೊಡ್ಡ ಸಿಂಹ ತುಂಬಾ ಚೆನ್ನಾಗಿದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆ ಜಾಗದಲ್ಲಿ ಬಸಪ್ಪನ ಸ್ಟ್ಯಾಚು ಇದೆಯಲ್ಲ, ಅಲ್ಲಿ ಎಷ್ಟು ಸಾವಿರ ಲಕ್ಷ ಕಾಯಿಗಳಿದೆಯೋ ಲೆಕ್ಕನೇ ಇಲ್ಲ, ಅಷ್ಟು ಕಾಯಿಗಳಿದೆ. ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ಕಾಯಿನ ಕಟ್ಟಿದ್ದಾರೆ. ಈ ಕಾಯಿ ಏನು ಕಟ್ತಾರೆ ಅಂತ ನಿಮಗೂ ಗೊತ್ತು. ಸೊ ನಾವೇನಾದರೂ ಒಂದು ಮನಸ್ಸಲ್ಲಿ ಅಂದ್ಕೊಂಡು 3 ವಾರ ಅಥವಾ 5 ವಾರ, 7 ವಾರ, 9 ವಾರ, 21 ವಾರ ಇಲ್ಲಿ ಬಂದು ಕಾಯನ್ನು ಕಟ್ಟಿದ್ರೆ ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅನ್ನೋದು ಒಂದು ಇಲ್ಲಿ ನಂಬಿಕೆ. ಅದಕ್ಕೆ ಇಷ್ಟೊಂದು ಜನ ಬಂದು ಕಾಯನ್ನು ಕಟ್ಟಿರೋದು. ದೇವಿಯ ಪವಾಡ ಯಾರ್ಯಾರಿಗೆಲ್ಲ ಅನುಭವಕ್ಕೆ ಬಂದಿದೆ ಅವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಚಾಮುಂಡೇಶ್ವರಿ ತಾಯಿಯ ಭಕ್ತೆ ನಾನು. ಸೊ ಆ ತಾಯಿಯನ್ನು ಕಣ್ತುಂಬ ತುಂಬ್ಕೋತಾ ಇದ್ದೀನಿ. ಹಾಗೆ ನೋಡಿ ನಿಮಗೂ ಕೂಡ ದೇವಿಯ ದರ್ಶನ ಕೂಡ ಮಾಡಿಸ್ತಾ ಇದ್ದೀನಿ. ಸೊ ಅಲ್ಲಿ ವಿಡಿಯೋ ಅಲೋ ಇಲ್ಲ ಆದರೂ ಕೂಡ ಸೊ ಹಾಗೆ ವಿಡಿಯೋನ ಆನ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನಿಮಗೂ ಕೂಡ ಚೆನ್ನಾಗಿ ದೇವಿ ದರ್ಶನ ಆಯಿತು ಅನ್ಕೋತೀನಿ. ಅಲ್ಲಿಂದ ಆಚೆ ಬರ್ತಿದ್ದಂಗೆ ಈ ಥರ ದೊಡ್ಡದಾಗಿ ಕಾಣಿಸುತ್ತೆ. ಅದನ್ನು ಕೂಡ ಒಂದು ಕ್ಲೋಸಪ್ಪಲ್ಲಿ ನಾನು ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಇಳ್ಕೊಂಡು ಹಿಂದೆ ಬಂದರೆ ಈ ಥರ ಒಂದು ಕಲ್ಲಿದೆ. ಇದ್ರ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಯಾರಿಗೆಲ್ಲ ಗೊತ್ತು ಅವರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕಡೆ ಬರ್ತಾ ಇದ್ದಂಗೆ ದೇವಿಯ ವಿಗ್ರಹ ಇದೆಯಲ್ಲ, ಅದ್ರ ಮುಂದೆನೇ ಉಪ್ಪಿಂದು ಒಂದು ರಾಶಿನೇ ಇತ್ತು. ಇದು ಏನಂದರೆ ನಮಗೇನೇ ಒಂದು ದೃಷ್ಟಿ ಆಗಿರಲಿ, ದೃಷ್ಟಿ ದೋಷಗಳು ಹಾಗೆ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಹೋಗಲಿ ಅಂತ ಅಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಉಪ್ಪನ್ನು ಸುರಿತಾರಂತೆ. ಸೊ ಹಾಗೆ ನೋಡಿ ಅಲ್ಲೂ ದೇವ್ರ ಮುಂದೆನೂ ಕೂಡ ಕಾಯೆಲ್ಲ ಅಲ್ಲಲ್ಲೇ ಇಟ್ಟಿದ್ದಾರೆ. ಸೊ ನಾವಿವಾಗ ದೊಡ್ಡ ವಿಗ್ರಹದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮದೇನೇ ಹರಕೆ ಇದ್ದರೂ ಒಂದು ಕಾಯನ್ನು ತಗೊಂಡು, ಹರಕೆ ಕಾಯಿಗೂ ಅಷ್ಟೇ 50 ರೂಪಾಯಿ ಅಷ್ಟೇ ಚಾರ್ಜಸ್ನ ಮಾಡ್ತಾರೆ. ಅಲ್ಲಿ ಬಂದು ತಾಯಿ ಹತ್ರ ನಿವಳಿಸ್ಕೊಂಡು ಹಾಗೆ ಮುಂದೆ ಬಂದು ದೇವಸ್ಥಾನ ಇದೆಯಲ್ಲ, ಅಲ್ಲಿ ಬಸಪ್ಪ ಇದ್ದಾರಲ್ಲ, ಅಲ್ಲಿ 3 ಸುತ್ತು ಸುತ್ತಬಿಟ್ಟು ಅಲ್ಲಿ ತೆಂಗಿನಕಾಯಿನ ಕಟ್ಟಬೇಕಾಗುತ್ತೆ. ಈ ಥರ ನಮ್ಮ ಒಂದು ಹರಕೆಯನ್ನು ಕಟ್ಕೊಂಡು ಬರಬೇಕು. ಸೊ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬಾ ಪಾಸಿಟಿವ್ ಎನರ್ಜಿ ನನಗನ್ನಿಸ್ತು. ಹಾಗೆ ಅಲ್ಲೊಂದು ಮ್ಯೂಸಿಯಂ ಕೂಡ ಇದೆ, ದಯವಿಟ್ಟು ಮಾಡ್ದಲೇ ಹೋಗಿ ಬನ್ನಿ, ತುಂಬಾ ಇನ್ಫಾರ್ಮೇಷನ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಮ್ಯೂಸಿಯಮ್ದು ವಿಡಿಯೋ ನಾನು ಕೂಡ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.